Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಇವತ್ತು ಪೂಜಾ ತಯಾರಿ ಜೊತೆಗೆ ತಿಂಡಿಗೆ ಚಿತ್ರಾನ್ನ, ಮೊಸರನ್ನ, ಕೋಸಂಬರಿ, ನೀರು ಮಜ್ಜಿಗೆ, ಪಾನಕ ಮಾಡ್ತಾಯಿದ್ದೆ. ಚಿತ್ರಾನ್ನಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಬಿಟ್ಟು ಸಾಸಿವೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕಾಯಿ ತುರಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಿಂಬೆಹಣ್ಣು ಸೇರಿಸಿ ಅನ್ನ ರೆಡಿ ಅನ್ನ ಸೇರಿಸಿ ಅನ್ನ ರೆಡಿ ಆಯಿತು ಚಿತ್ರಾನ್ನ. ನಂತರ
ನೀರು ಮಜ್ಜಿಗೆಗೆ ಮೊಸರು, ನೀರು, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಮಜ್ಜಿಗೆ ತಯಾರಾಗಿ ತಯಾರು ಮಾಡಿಕೊಂಡೆ. ನಂತರ ನಾನು ಪಾನಕಕ್ಕೆ ಸಿದ್ಧ ಮಾಡಿಕೊಂಡೆ. ಒಂದು ಕರ್ಬೂಜದ ಹಣ್ಣು, ಕರ್ಬೂಜದ ಹಣ್ಣಿಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾನಕ ಸಿದ್ಧ ಮಾಡಿಕೊಂಡೆ. ನಾನು ಕೋಸಂಬರಿಗೆ ರೆಡಿ ಮಾಡಿಕೊಂಡೆ. ನೆನೆಸಿದ ನೆನೆಸಿದ ಹಸಿರುಬೇಳೆ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹಸಿಮೆಣಸು ಹಸಿಮೆಣಸಿನ ಮೆಣಸು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಗ್ಗರಣೆ ಬೇಕಾದರೆ ಮಾಡ್ಕೋಬೋದು. ಎಲ್ಲನೂ ಹಾಕಿ ರೆಡಿ ಮಾಡಿಕೊಂಡು ದೇವ್ರ ಮುಂದೆ ನೈವೇದ್ಯಕ್ಕಿಟ್ಟು ರಾಮನಾಮನ ಜಪ ಜಪ ಜಪಿಸ್ತಾ
ಪ್ರಸಾದ ಸ್ವೀಕರಿಸಿ ತಿಂಡಿ ತಿಂದು ನಾನು ನನ್ನ ಮಕ್ಕಳು ಎಲ್ಲ ಸಿಟಿಗೆ ಹೋದ್ವಿ. ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಬರೋ ಅಷ್ಟರಲ್ಲಿ ಸಂಜೆ ಆಗೋಗಿತ್ತು.
ಶಾಪಿಂಗ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಮಕ್ಕಳು ಅದು ಇದು ಅಂತ ನೋಡ್ತಾನೆ ನಿಂತ್ಕೊಂಡ್ಬಿಟ್ರು. ಸಂಜೆ ಐದು ಗಂಟೆ ಆಗೋಯಿತು. ಅಷ್ಟರಲ್ಲಿ ಗಾಂಧಿ ಸರ್ಕಲ್ ಹತ್ರ ಇರೋ ಬ್ಯಾಂಕ್ ಆಫ್ ಬರೋಡ ಮುಂದೆ ಪಾನಿಪುರಿ ಸೂಪರಾಗಿ ಮಾಡ್ತಾಯಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಪಾನಿಪುರಿ ತಿಂದ್ಕೊಂಡು ಬೇಗನೆ ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿಯ ಶುಭಾಶಯಗಳು, ಧನ್ಯವಾದಗಳು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.